ನಾನು ಒಂದು ಬಿಸ್ನೆಸ್ ಪ್ರಾರಂಭ ಮಾಡೋಣ ಅಂತ ಇದ್ದೀನಿ. ಅದು ಹೇಗೆ ಅಂದರೆ, ಒಂದು ಹಾಕಿದ್ರೆ ಎರಡು ಬರುತ್ತೆ, ಎರಡು ಹಾಕಿದ್ರೆ ನಾಲ್ಕು, ನಾಲ್ಕು ಹಾಕಿದ್ರೆ ಎಂಟು, ಹೀಗೆ. ಅದಕ್ಕೆ ನಿಮ್ಮದು ಅದೃಷ್ಟದ ಕೈ, ನೀವು ನನಗೊಂದು ಸ್ವಲ್ಪ ಧನ ಸಹಾಯ ಮಾಡಿದ್ರೆ.
ರೀ, ಏನ್ರಿ ಅನ್ಕೊಂಡಿದ್ದೀರಾ ನೀವು? ನೀವು ಕೇಳ್ದಾಗೆಲ್ಲ ದುಡ್ಡು ಕೊಡೋಕ್ಕೆ ನಾನೇನು ಎ ಟಿ ಎಮ್ ಅನ್ಕೊಂಡಿದ್ದೀರಾ? ಮೊದಲು ನಿಮ್ಮ ಸೊಸೆ ತಗೊಂಡಿರೋ ಐದು ಲಕ್ಷನ ತೀರಿಸಿ, ಆಮೇಲೆ ಬೇರೆ ಮಾತು.
ಇದೇನು ಮೇಡಮ್ ಹಿಂಗನ್ಬಿಟ್ರಿ? ನನ್ನ ಸೊಸೆನ ಇಷ್ಟಪಟ್ಟು ಪ್ರೀತಿಯಿಂದ ಅವಳು ಬಿಸ್ನೆಸ್ ಶುರು ಮಾಡಲಿ ಅನ್ನೋ ಕಾರಣಕ್ಕೆ ತಾನೆ ನೀವು ನನ್ನ ಸೊಸೆ ಮುದ್ದಿಗೆ ದುಡ್ಡು ಕೊಟ್ಟಿದ್ದು. ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ನನ್ನ ಸೊಸೆ ಮುದ್ದು ತುಂಬ ಬದಲಾಗ್ಬಿಟ್ಟಿದ್ದಾಳೆ. ಹ್ಞೂ, ಸದ್ಯದಲ್ಲೇ ಬಿಸ್ನೆಸ್ ಪ್ರಾರಂಭ ಮಾಡಿದ್ರು ಮಾಡ್ಬೋದು.
ಅದೇ ಅವಳು ಬದಲಾಗಿದ್ದಾಳೆ ಅಂತಾನೆ ಹೇಳ್ತಿರೋದು. ಮೊದಲು ನನ್ನ ದುಡ್ಡನ್ನ ನಂಗೆ ವಾಪಸ್ ಕೊಡಿ.
ಅಯ್ಯೋ ಮೇಡಮ್, ಸ್ವಲ್ಪ ನನ್ನ ಮಾತು ಕೇಳಿ ಮೇಡಮ್. ನನಗೇನು ಕೋಟ್ ಕೋಟಿ ಬೇಕಾಗಿಲ್ಲ ಮೇಡಮ್, ನನಗೆ ಬೇಕಾಗಿರೋದು ಬರೀ ಐವತ್ತು ಸಾವಿರ, ಫಿಫ್ಟಿ ತೌಸಂಡ್ ಓನ್ಲಿ. ಈ ಕೊಡಿ, ತಿಂಗಳಲ್ಲಿ ತೀರಿಸ್ಬಿಡ್ತೀನಿ.
ಸುಮ್ಮನೆ ಇರಿಟೇಟ್ ಮಾಡಬೇಡಿ. ನನ್ನ ಬಾಯಿಗೆ ಬಂದ ಹಾಗೆ ಬೈಯಕ್ಕೆ ಮುಂಚೆ ಫೋನ್ನ ಕಟ್ ಮಾಡಿ, ಇಲ್ಲ ಅಂದರೆ.